D N A. ಜೀವಕೋಶ ಅಂತಂದರೆ ಈಗ ನೋಡಿ, ಇದೊಂದು ಒಂದು ಮನೆ ಕಟ್ಟಬೇಕಾದ್ರೆ ನೀವೇನು ಮಾಡ್ತೀರಾ? ಇಟ್ಟಿಗೆ, ಸಿಮೆಂಟು ಎಲ್ಲ ಹಾಕಿ ಒಂದು ಮನೆ ಕಟ್ತೀರಾ. ಹಾಗೆ ನಮ್ಮ ದೇಹ ಕಟ್ಟಿರೋದು ಜೀವಕೋಶಗಳು. ಕೋಟಿ ಕೋಟಿ ಜೀವಕೋಶಗಳಿದೆ. ನಮ್ಮ ಮೆದುಳಿನಲ್ಲಿ ಕೋಟ್ಯಾಂತರ ಹಂಡ್ರೆಡ್ ಬಿಲಿಯನ್ಸ್ ಸೆಲ್ ನ್ಯೂರಾನ್ಗಳಿದೆ. ನಮ್ಮ ಶ್ವಾಸಕೋಶದಲ್ಲಿ ಕೋಟ್ಯಾಂತರ ಜೀವಕೋಶಗಳಿದೆ, ಲಿವರಲ್ಲಿ ಕೋಟ್ಯಾಂತರ ಜೀವಕೋಶಗಳು. ಅಂದರೆ ಇಡೀ ನಮ್ಮ ದೇಹ ಇದೆಯಲ್ಲ, ಕೋಟ್ಯಾಂತರ ಜೀವಕೋಶಗಳಿಂದ ನಮ್ಮ ದೇಹ ಮಾಡಲ್ಪಟ್ಟಿರೋದು. ಅಂದರೆ ಒಂದೊಂದು ಅಂಗಾಂಗಗಳಿಗೂ ಒಂದೊಂದು ಬೇರೆ ಬೇರೆ ಥರದ ಜೀವಕೋಶಗಳಿರುತ್ತೆ. ಈ ಜೀವಕೋಶದ ಒಳಗಡೆ ನ್ಯೂಕ್ಲಿಯಸ್ ಅಂತ ಕರಿತೀವಿ, ಕೋಶ ಕೇಂದ್ರ ಅಂತ, ಒಂದು ಒಂದು ಸೆಂಟರ್ ಅಂತ ಅನ್ಬೋದು. ಅದರ ಒಳಗಡೆ ಕ್ರೊಮೋಸೋಮ್ಸ್ ಅಂತ ಇದೆ, ಅದನ್ನ ವರ್ಣತಂತು ಅಂತ ಅನ್ಬಹುದು. ಪ್ರತಿಯೊಂದು ಜೀವಿ, ಭೂಮಿಯ ಮೇಲೆ ಇರುವ ಎಲ್ಲ ಜೀವಿಗಳಿಗೂ ಒಂದು ನಿರ್ದಿಷ್ಟ ಸಂಖ್ಯೆ ವರ್ಣತಂತು ಇರಲೇಬೇಕು. ಅದು ಪ್ರಾಣಿ ಆಗ್ಬೋದು, ಪಕ್ಷಿ ಆಗ್ಬೋದು, ಗಿಡ ಮರ, ನೀವು ಏನೇ ಅನ್ನಿ, ಭೂಮಿ ಮೇಲೆ ವಾಸಿಸುವ ಬ್ಯಾಕ್ಟೀರಿಯಾ ಆಗ್ಬೋದು, ಆಮೇಲೆ ಮೀನು, ಮೊಸಳೆ, ಏನು ನೀವು ಯಾವುದೇ ಪ್ರಾಣಿ ಹೇಳಿ, ಎಲ್ಲದಕ್ಕೂ ನಿರ್ದಿಷ್ಟ ಸಂಖ್ಯೆ ಮತ್ತು ಆಕಾರದ ವರ್ಣತಂತುಗಳು ಅಥವಾ ಕ್ರೊಮೋಸೋಮ್ಸು ಇರಬೇಕು.